ಡೈರೆಕ್ಟರ್ ಹತ್ರ ಬಂದಿರ್ತೀವಿ. ಇವತ್ತು ಮಧ್ಯಾಹ್ನ 3:30ನಲ್ಲಿ ನಾವು ನಿಮ್ಹಾನ್ಸ್ ಹಾಸ್ಪಿಟಲ್ ಹತ್ರ ಹೋಗಿರ್ತೀವಿ. ಔಟ್ಸೈಡ್ ಹೋಗಿದ್ದಾಗ ಅಲ್ಲಿ ಪೇಷಂಟ್ಸ್ಗಳಿಗೆಲ್ಲ ಬೆಡ್ ಇರಲ್ಲ, ಬಂದವ್ರನ್ನೆಲ್ಲ ಬೆಡ್ ಇಲ್ಲ ಅಂತ ವಾಪಸ್ ಕಳಿಸ್ತಾ ಇರ್ತಾರೆ. ಬಂದವ್ರಿಗೆಲ್ಲ ಪೇಷಂಟ್ ತುಂಬ ಎಮರ್ಜೆನ್ಸಿ ಪೇಷಂಟ್ಗೆಲ್ಲ 1-1.5 ಅವರ್ ಆದ್ರೂ ಬಂದು ಯಾರು ನೋಡೋರಿಲ್ಲ, ಕೇಳೋರಿಲ್ಲ. ಅದೆಲ್ಲ ನಾವು ವೀಡಿಯೋ ಮಾಡಿರ್ತೀವಿ, ಅದನ್ನ ಇಟ್ಕೊಂಡಿರ್ತೀವಿ. ವೀಡಿಯೋ ಮಾಡ್ಬಿಟ್ಟು ಅಲ್ಲಿ ಇರ್ಬೇಕಾದ್ರೆ ಅಲ್ಲಿ ವಾಚ್ಮ್ಯಾನ್ಗಳೆಲ್ಲ ಬಂದ್ಬಿಟ್ಟು ನಮ್ಮನ್ನ ಇಟ್ಕೊಂತಾರೆ, ವೀಡಿಯೋ ಮಾಡಿದೀರಾ, ನೀವು ವೀಡಿಯೋ ಮಾಡಬಾರ್ದು, ಇದು ಪಬ್ಲಿಕ್, ಇದು ಸೆಂಟ್ರಲ್ ಗೌರ್ಮೆಂಟು, ವೀಡಿಯೋ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ನಮಗೆ ಪರ್ಮಿಷನ್ ಇದೆ ಅಂತ ನಾವು ಹೇಳಿರ್ತೀವಿ ವಿಡಿಯೋ ಮಾಡೋದಕ್ಕೆ. ಹೈಕೋರ್ಟ್ ಸುಪ್ರೀಂ ಕೋರ್ಟಿಂದ ಆರ್ಡರ್ ಇದೆ ಅಂತ ಅಂದ್ಬಿಟ್ಟು. ಆದ್ರೂ ಕೂಡ ಅವ್ರು ನಮ್ಮನ್ನ ಸ್ಟೇಷನ್ಗೆಲ್ಲ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಡೈರೆಕ್ಟ್ ಹತ್ರ ಮಾತಾಡಿ ಅಂದ್ಬಿಟ್ಟು ಕರ್ಕೊಂಡು ಬಂದಿರ್ತಾರೆ. ಅಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂದ್ರೆ, ಮೇಯ್ನು ವಿಚಾರ ಏನು ಅಂದ್ರೆ, ಇದು ವರ್ಷಗಳಿಂದನೂ 35 ಬೆಡ್ಡೇ ಇದೆ. ಇದು ಬೆಂಗಳೂರಲ್ಲಿ ತುಂಬಾ ದೊಡ್ಡ ಹಾಸ್ಪಿಟಲ್ ನಿಮ್ಹಾನ್ಸ್ ಅಂತ ಅಂದ್ರೆ ನಿಮ್ಹಾನ್ಸ್ ಹಾಸ್ಪಿಟಲ್ 35 ಬರೀ ಎಮರ್ಜೆನ್ಸಿ ವಾರ್ಡಲ್ಲಿ ಡೈಲಿ ಬಂದು ತುಂಬಾ ಜನ ಹೋಗ್ತಾರೆ. ಕಮ್ಮಿ ಜನ ಅಲ್ಲ, ಒಬ್ರು ಇಬ್ರು ಹೋಗಲ್ಲ, ತುಂಬಾ ಜನ ಬಂದು ಬೆಡ್ ಇಲ್ಲ ಅಂತ ವಾಪಸ್ ಹೋಗ್ತಾ ಇರ್ತಾರೆ. ಡೈಲಿ ಇಷ್ಟು ಬೆಡ್ ಶಾರ್ಟೇಜ್ ಬರ್ತಾ ಇದೆ ಅಂದಾಗ 35 ಇರೋ ಬೆಡ್ ಜಾಸ್ತಿ ಬೆಡ್ಗೆ ಇವರು ಲೆಟರ್ ಹಾಕ್ಬೋದಲ್ವಾ, ಮೇಲ್ಗಡೆ ಇರೋರಿಗೆ ಜಾಸ್ತಿ ಬೆಡ್ ಬೇಕು ಅಂತ ಇವರು ಪ್ರಯತ್ನ ಪಡ್ಬೋದಲ್ವಾ? ಆ ರೀತಿ ಯಾವುದೇ ಒಂದು ಕ್ರಮ ತಗೊಂತಾ ಇಲ್ಲ ಇವರು ನಿಮ್ಹಾನ್ಸ್ ಹಾಸ್ಪಿಟ್ಲಿಂದ. ಅದಕ್ಕೋಸ್ಕರ ನಾವು ಇವತ್ತು ವಿಡಿಯೋ ಮಾಡಿ ಇದನ್ನ ಮೇಲ್ಗಡೆ ಅಧಿಕಾರಿಗಳ ಗಮನಕ್ಕೆ ತಗೊಂಬರೋಣ ಅಂತ ಇವತ್ತು ಬಂದಿರ್ತೀವಿ.
ಇದು ನಮಸ್ತೆ, ಈ ಕಡೆ ಬನ್ನಿ ಒಂಚೂರು. ಇಷ್ಟೊತ್ತು ಏನ್ ಸಾಗರ್ ಹೇಳಿದ್ದಾರೆ, ಅದು ಸಾಗರ್ ಮತ್ತೆ ಸಂಗಮೇಶ್ ಇಬ್ರು ಸ್ಟಿಂಗ್ ಆಪರೇಷನ್ ಮಾಡೋದಕ್ಕೆ ಅಂತ ನಿಮ್ಹಾನ್ಸ್ ಹಾಸ್ಪಿಟ್ಲ್ ಹತ್ರ ಬಂದು ಕೆಲವೊಬ್ರು ನಮ್ಗೆ ಕಾಲ್ ಮಾಡಿ ಹೇಳಿರ್ತಾರೆ, ಇಲ್ಲಿ ನಮ್ಗೆ ಬೆಡ್ ಸಿಗ್ತಾ ಇಲ್ಲ, ಮತ್ತೆ ಬಂದು ಯಾರು ಅದನ್ನ ಪೇಷಂಟ್ನ ಹಾಸನಿಂದ ತುಂಬಾ ದೂರದ ಊರುಗಳಿಂದ ಕರ್ಕೊಂಡ್ ಬಂದಿದ್ರು ಒಂದು ಬೆಡ್ ಸಿಗಲ್ಲ, ಒಂದು ಬಂದು ನೋಡೋದಿಲ್ಲ, ಒಂದು ಸ್ಪಂದಿಸೋದಿಲ್ಲ ಅಂತ ಹೇಳ್ತಾ ಸುಮಾರು ಜನ ನಮ್ಗೆ ಕಂಪ್ಲೇಂಟ್ ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ಮತ್ತೆ ನಮ್ಮ ಸಂಗಮೇಶ್ ಆಗಿರ್ಬೋದು ಮತ್ತೆ ಸಾಗರ್ ಆಗಿರ್ಬೋದು, ಇವ್ರು ಬಂದು ಒಂದು ವಿಡಿಯೋ ಮಾಡಿರ್ತಾರೆ. ಅಲ್ಲಿನ ರೋಗಿಗಳು ಏನ್ ಕರ್ಕೊಂಬಂದಿರ್ತಾರೆ ರೋಗಿಗಳನ್ನ ಅವರ ಕುಟುಂಬಸ್ಥರು ಕಂಪ್ಲೇಂಟ್ ಮಾಡ್ತಾರೆ, ಈ ತರ ಇಲ್ಲ ಅಣ್ಣ, ಬಂದು ನೋಡೋದೇ ಇಲ್ಲ, ಬೆಡ್ ಇಲ್ಲ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಹಲವು ಹಲವು ಇಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲಾ ರೀತಿಯ ಏನು ಅನಾಚಾರಗಳು, ಮೆಡಿಸನ್ ಸಿಗದೆ ಇರುವಂಥದ್ದು, ಇಂಥ ಕೆಲವೊಂದು ಗಂಭೀರವಾದ ಸಮಸ್ಯೆಗಳನ್ನ ನಮ್ಮ ಹತ್ರ ಹೇಳ್ಕೊಂಡಿರ್ತಾರೆ. ನಾವು ಅದನ್ನ ವಿಚಾರಣೆ ಮಾಡೋಣ ಅಂತ ಬಂದಿರ್ತೀವಿ. ಅಷ್ಟೊತ್ತಿಗೆ ಇವ್ರಿಗೆ ಸೆಕ್ಯೂರಿಟಿಗಳೆಲ್ಲ ಸೇರಿ ಇವ್ರನ್ನ ಎಲ್ಲ ಲಾಕ್ ಮಾಡ್ಕೊಂಡು ಮೊಬೈಲ್ನೆಲ್ಲ ಕಿತ್ಕೊಳ್ಳೋ ಪ್ರಯತ್ನ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿರ್ತಾರೆ, ಸಿದ್ದಾಪುರ ಪೊಲೀಸ್ ಸ್ಟೇಷನ್ಗೆ. ಅದಾದ ನಂತರ ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲಿ ನೀವು ಏನ್ ನಿಮ್ಹಾನ್ಸ್ ಆಡಳಿತ ಮಂಡಳಿ ಇದೆ ಅಲ್ಲಿ ಮಾತಾಡ್ಕೊಳ್ಳಿ ಅಂತ ಹೇಳಿ ಇದು ಮಾಡಿ ಅಲ್ಲಿಂದ ಕಳ್ಸಿರ್ತಾರೆ. ಆದ್ರಿಂದ ನಾವು ಇಲ್ಲಿ ನಿಮ್ಹಾನ್ಸ್ ಆಡಳಿತ ಮಂಡಳಿ ಏನು ಇರುತ್ತೆ ಅಲ್ಲಿ ಬಂದು ಅದ್ರ ಬಗ್ಗೆ ವಿಚಾರಿಸಕ್ಕೆ ಮುಂದಾಗ್ತೀವಿ. ಮೇಡಮ್ ಹೆಸರೇನು?
ಪ್ರತಿಭಾ.
ಪ್ರತಿಭಾ ಅಂತ ಅವರು ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಅವರಾಗಿರ್ತಾರೆ. ಅವ್ರನ್ನ ಬಂದು ಕಾಂಟ್ಯಾಕ್ಟ್ ಮಾಡಿ ಇಲ್ಲಿನ ಸಮಸ್ಯೆ ಬಗ್ಗೆ ಅವ್ರಿಗೆ ತಿಳಿ ಹೇಳಿರ್ತೀವಿ. ಅವ್ರು ಹೇಳ್ತಾ ಇದ್ದಾರೆ, ಅವರು ಇಲ್ಲ ತುಂಬಾ ಹಲವು ಜನ ರೋಗಿಗಳು ಪ್ರತಿನಿತ್ಯ ಬರೋದ್ರಿಂದ ನಮ್ಗೆ ಎಲ್ರಿಗೂ ಬೆಡ್ನ ಕೊಡೋದಕ್ಕೆ ಸಾಕಾಗ್ತಿಲ್ಲ. ಸರ್ಕಾರದಲ್ಲಿ ನಾವು ಇದ್ರ ಬಗ್ಗೆ ಹಲವು ಬಾರಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಸರ್ಕಾರದಿಂದ ಇನ್ನೂ ಹೆಚ್ಚಿನ ಬೆಡ್ನ ವ್ಯವಸ್ಥೆ, ವೆಂಟಿಲೇಟರ್ನ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತವರೆಗೂ ಅದನ್ನ ಸಾಧ್ಯ ಆಗಲಿಲ್ಲ. ಅದು ಮಾಡಿದ್ರೆ ನಾವು ಎಲ್ರಿಗೂ ಏನು ಟ್ರೀಟ್ಮೆಂಟ್ ಕೊಡ್ಬೋದು. ಅದು ಆ ಥರ ಇಲ್ಲದೆ ಇರೋ ಕಾರಣ ಈ ಥರ ತೊಂದರೆ ಆಗ್ತಾ ಇದೆ ಅಂತ ಅವರು ವಿವರಣೆ ಕೊಡ್ತಾರೆ. ನಾವು ಅವ್ರ ಹತ್ರನೂ ಸಜೆಷನ್ ಕೇಳಿದ್ವಿ. ಮತ್ತೆ ಇಲ್ಲಿ ಬರೋ ರೋಗಿಗಳಿಗೆ ಇಲ್ಲಿನ ಏನು ಸೆಕ್ಯೂರಿಟಿ ಅಂತ ಏನು ಮಾಡಿದ್ದಾರೆ ಅವರೆಲ್ಲರೂ ಒಳ್ಳೆ ರೀತಿಯಲ್ಲಿ ಅವ್ರ ಹತ್ರ ಪ್ರೀತಿಯಿಂದ ಸ್ಪಂದಿಸಿ ಅವರ ಕಷ್ಟ ಸುಖಗಳಲ್ಲಿ ಏನೇನು ತೊಂದರೆ ಆಗ್ತಾ ಇದೆ ಆರೋಗ್ಯ ವ್ಯವಸ್ಥೆಯಲ್ಲಿ ಸರಿಯಾದ ಮಾಹಿತಿಯನ್ನ ಒಳ್ಳೆ ರೀತಿನಲ್ಲಿ ಕೊಡಬೇಕು. ಯಾಕಂದ್ರೆ ಅವ್ರು ಫಸ್ಟ್ ಬರೋದೇ ಇಲ್ಲಿಗೆ ಬಡವರು, ಏನ್ ದುಡ್ಡು ತುಂಬಾ ಚೆನ್ನಾಗಿ ದುಡ್ಡಿರೋರು ಎಲ್ಲಿ ಬೇಕಾದ್ರೂ ಟ್ರೀಟ್ಮೆಂಟ್ ತಗೊಬೋದು. ಆದ್ರೆ ದಕ್ಷಿಣ ಭಾರತದ ಹೆಮ್ಮೆ ಅಂತ ಹೇಳ್ಬೋದು ನಿಮಾನ್ಸು ಒಳ್ಳೆ ಟ್ರೀಟ್ಮೆಂಟ್ ಕೊಡುತ್ತೆ. ಆದ್ರೆ ಎಲ್ರಿಗೂ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಮುಂದಿನ ದಿನಗಳಲ್ಲಿ ಅದನ್ನ ಕಾರ್ಯರೂಪಕ್ಕೆ ತರಲಿ, ಅವರು ಎಲ್ಲರೂ ಮಾತಾಡ್ಲಿ ಅಂತ ಹೇಳ್ತಾ ನಾವು ಅವ್ರಿಗೆ ಸಜೆಷನ್ ಕೊಟ್ಟು ಅವ್ರ ಹತ್ರ ಎಲ್ಲ ಇದ್ರ ಬಗ್ಗೆ ಗಂಭೀರ ಸಮಸ್ಯೆ ಏನಿದೆ ಬಡವರಿಗೆ, ಎಸ್ಪೆಷಲಿ ಕರ್ನಾಟಕದ ಮೂಲೆ ಮೂಲೆಯಿಂದ ನರರೋಗ ಏನು ರೋಗಿಗಳೇನಿರ್ತಾರೆ, ತಲೆಗೆ ಏಟ್ ಬಿದ್ದಿರ್ಬೋದಾಗಿರ್ಬೋದು ಅಂತ ಗಂಭೀರ ಸಮಸ್ಯೆ ಇರೋರೆಲ್ಲ ತುಂಬಾ ಜನ ಬರುವಂಥದ್ದೇ ಒಂದು ನಿಮಾನ್ಸ್ ಅಂತ. ಇಲ್ಲಿ ಇನ್ನ ಮುಂದಿನ ದಿನಗಳಲ್ಲಿ ಎಲ್ಲ ಬಂದಂತೆ ಎಲ್ಲ ರೋಗಿಗಳಿಗೂ ಚಿಕಿತ್ಸೆ ಕೊಡುವಂತ ಸೌಲಭ್ಯಗಳನ್ನ ಕಲ್ಪಿಸ್ಲಿ ಅಂತ ಹೇಳ್ತಾ, ಮತ್ತೆ ಇವ್ರನ್ನ ಏನು ಲಾಕ್ ಮಾಡಿ ಏನು ಇವ್ರನ್ನ ದೌರ್ಜನ್ಯ ಎಸಗಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿರ್ತಾರೆ, ಅವ್ರಿಗೂ ಎಚ್ಚರಿಕೆ ಕೊಡ್ತಾ ಇದೀವಿ. ಇದು ಇಲ್ಲಿಗೆ ನಿಲ್ಬೇಕು. ಇಲ್ಲಿಗೆ ಬರುವಂತ ಬಡವರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕು ಹೊರತು ಅವ್ರನ್ನ ಭಯಭೀತರನ್ನಾಗಿ ಮಾಡಬಾರ್ದು. ಇಲ್ಲಿನ ಆಡಳಿತ ವ್ಯವಸ್ಥೆ ಇದನ್ನ ಗಂಭೀರವಾಗಿ ತಗೊಳ್ಬೇಕು ಈ ಸಮಸ್ಯೆನ ಅಂತ ಹೇಳ್ತಾ, ಮತ್ತಿನ್ನೇನಾದ್ರೂ ಹೇಳೋದಿದ್ಯಾ? ಮತ್ತೆ 3:30-4 ಗಂಟೆನಲ್ಲಿ ತಕ್ಷಣ ಆಗಿದ್ರಿಂದ ನಾವು ಕರೆ ಮಾಡಿದ್ದಕ್ಕೆ ನಮ್ಮ ಬೆಂಗಳೂರು ಜಯನಗರ ಕ್ಷೇತ್ರದ ಅಧ್ಯಕ್ಷರು ಅಂಜಲಿ ಮೇಡಮ್ ಅವರು, ಮತ್ತೆ ನಮ್ಮ ಬೆಂಗಳೂರು ದಕ್ಷಿಣ ಭಾಗದ ಎಲ್ಲ ಪದಾಧಿಕಾರಿಗಳು ಮತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳೆಲ್ಲರೂ ತಕ್ಷಣಕ್ಕೆ ಬಂದು ಸ್ಪಂದಿಸಿದ್ದಾರೆ. ನಾವೆಲ್ಲ ಯಾವ ರೀತಿ ಹೋರಾಟಕ್ಕೆ ಇಳಿತಾ ಇದೀವಿ ಅಂದ್ರೆ, ನಾವು ಯಾವುದೇ ರೀತಿಯ ಅನಾಚಾರಗಳಿಗೆ, ಭ್ರಷ್ಟಾಚಾರಿಗಳಿಗೆ ಭಯ ಬೀಳದೇನೆ ಎಲ್ಲ ಕಡೆನೂ ಸಮಾಜ ಸುಧಾರಣೆಗೋಸ್ಕರ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ನಾವು ಮುಂದುವರಿತಾ ಇದೀವಿ. ಇದು ಇಲ್ಲಿಗೆ ನಿಲ್ಬಾರ್ದು. ನಾವು ಅಧಿಕಾರಕ್ಕೆ ಬಂದ್ರೆ ಇದನ್ನ ಇಲ್ಲಿ ಏನೇನ್ ಸಮಸ್ಯೆ ಆಗ್ತಾ ಇದೆ ಅದನ್ನೆಲ್ಲ ಕಾಲಕ್ರಮೇಣ ಅದನ್ನ ಕಮ್ಮಿ ಮಾಡ್ತಾ ಎಲ್ರಿಗೂ ಆರೋಗ್ಯದಲ್ಲಾಗಿರ್ಬೋದು, ಶಿಕ್ಷಣದಲ್ಲಾಗಿರ್ಬೋದು, ಮತ್ತೆ ಒಳ್ಳೆ ಸಮಾಜದಲ್ಲಿ ಬದುಕುವಂತ ವಾತಾವರಣ ಸೃಷ್ಟಿ ಮಾಡೋದ್ರಲ್ಲಾಗಿರ್ಬೋದು, ಎಲ್ಲಾ ರೀತಿಯಲ್ಲೂ ನಾವು ಕೆಲಸ ಮಾಡ್ತಾ ಮಾಡೇ ಮಾಡ್ತೀವಿ, ಮಾಡಿ ತೋರಿಸ್ತೀವಿ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರಾಗಿ ಎಲ್ಲರೂ ಹೇಳ್ಕೊಳ್ತಾ, ನೀವೆಲ್ಲರೂ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಇದನ್ನೆಲ್ಲ ಶೇರ್ ಮಾಡಿ, ಎಲ್ರಿಗೂ ನಾಲ್ಕು ಜನಕ್ಕೆ ತಿಳಿಸಿ. ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲ ಅವರವರ ಸ್ವಂತ ದುಡ್ಡಲ್ಲಿ ಕೆಲಸ ಮಾಡ್ಕೊಳ್ತಾ ಸಮಯ ಮಾಡಿಕೊಂಡು ಇಂಥ ಹೋರಾಟಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹೆಚ್ಚಿನ ಜನರು ಬಂದು ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಳೋ ಮುಖಾಂತರ ನಮಗೂ ಶಕ್ತಿ ತುಂಬಿ ಒಳ್ಳೆ ಆಡಳಿತ ಕೊಡುವಂಥ ಪಕ್ಷ ನಮ್ದಾಗ್ಲಿ ಅಂತ ಆಶೀರ್ವದಿಸಿ ಅಂತ ಹೇಳ್ತಾ ನಮಸ್ಕಾರ. ಮತ್ತೆ ಶಿಗ್ಗಾವಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರು ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವರಿಗೆ ಆರ್ಥಿಕವಾಗಿ ಮತ್ತೆ ಎಲ್ಲ ರೀತಿಯಿಂದನೂ ನಿಮಗೆ ಯಾವ ರೀತಿ ಎಲ್ಲ ಸಾಧ್ಯ ಆಗುತ್ತೆ ಆ ರೀತಿ ನಮಗೆ ಸಹಾಯ ಮಾಡಿ. ಅದನ್ನು ಬಾರ್ಕೋಡು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. KRS ಪಕ್ಷ krsparty.org ಅಂತ ಹೊಡೆದ್ರೆ ನಿಮಗೆ ಟೋಟಲ್ ಡೀಟೇಲ್ಸ್ ಸಿಗುತ್ತೆ. ದಯವಿಟ್ಟು ಹಣ ಸಹಾಯ, ಬೇರೆ ರೀತಿಯಾಗಿ ಯಾವುದಾದ್ರೂ ಸಹಾಯ ಮಾಡೋದಿದ್ರು ದಯವಿಟ್ಟು ಮಾಡಿ. ಸಮಾಜದಲ್ಲಿ ಎಲ್ಲ ಇರ್ತಕ್ಕಂಥ ಮಧ್ಯಮ ವರ್ಗದವರಾಗಿರ್ಬೋದು, ಎಲ್ಲ ವರ್ಗದ ಜನರು 10 ರೂಪಾಯೋ 5 ರೂಪಾಯೋ 100 ರೂಪಾಯೋ ಎಲ್ಲ ಸೇರಿ ಹಾಕಿ ಮಾಡೋದ್ರಿಂದ ಪಕ್ಷ ಯಾವಾಗ್ಲೂ ಸೈದ್ಧಾಂತಿಕವಾಗಿ ಒಳ್ಳೆ ದಾರಿನಲ್ಲಿ ನಡೆಯುತ್ತೆ. ಯಾವುದೋ 4 ಜನರು 5 ಜನರು ಏನೋ ದೊಡ್ಡ ದೊಡ್ಡ ಶ್ರೀಮಂತರಿಂದ ಹಣ ತಂದು ಪಕ್ಷ ನಡೆಸಬೇಕಾದಂಥ ಪಕ್ಷ ನಡೆಸಿ ಮತ್ತೆ ನಾವು ಅವ್ರಿಗೆ ದಾಸರಾಗುವಂಥ ಕೆಲಸ ಮಾಡಬಾರ್ದು. ಜನರ ಹಣದಿಂದನೇ ಪಕ್ಷ ನಡಿಬೇಕು, ದೇಣಿಗೆ ಹಣದಿಂದನೇ ನಡಿಬೇಕು, ಅದರಿಂದನೇ ಒಳ್ಳೆ ರೀತಿಯ ಆಡಳಿತ ಕೊಡ್ಬೋದು ಅನ್ನೋ ಒಂದು ನಮ್ಮ ಅಧ್ಯಕ್ಷರ ನುಡಿಮುತ್ತುಗಳು ಏನಿದೆ ಪ್ರತಿನಿತ್ಯನೂ ಹಾಡ್ತಾ ಇರ್ತಾರೆ. ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಮಾಡಿ. ಇಂಥ ಏನು ಬಡ ರೋಗಿಗಳಾಗಿರ್ಬೋದು, ಬೇರೆ ರೀತಿಯ ಭ್ರಷ್ಟಾಚಾರಕ್ಕೆ ಒಳಗಾಗಿರ್ಬೋದು, ಅಂಥವ್ರಿಗೆಲ್ಲರೂ ನಮ್ಮ ಕೈಲಾದಂಥ ಸಹಾಯ ಮತ್ತು ಅವ್ರಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾ ಇರ್ತೀವಿ. ನೀವು ನಮ್ಮೊಟ್ಟಿಗೆ ಸೇರಿ ಇದನ್ನು ಮಾಡಿ ಅಂತ ಹೇಳ್ತಾ ಇದು ಮುಗಿಸ್ತಾ ಇದ್ದೀವಿ ಲೈವ್. ನಮಸ್ತೆ.